ನಮಸ್ಕಾರ, ನಾವು ಈ ದಿನ ಕಂಪ್ಲಿ ಕ್ಷೇತ್ರದ ಮಾಜಿ ಶಾಸಕರಾದ ಸುರೇಶ್ ಬಾಬು ಅವರ ಹತ್ರ ಮಾತಾಡ್ತಾ ಇದ್ದೀವಿ. ಈ ಚುನಾವಣೆ ಬಗ್ಗೆ ಅವ್ರು ಯಾವ ರೀತಿ ಪ್ರಚಾರದಲ್ಲಿ ತೊಡ್ಕೊಂಡಿದ್ದಾರೆ ಹಾಗೂ ಅವರ ಯೋಜನೆಗಳೇನು ಅನ್ನೋದ್ರ ಬಗ್ಗೆ ಸರ್.
ಈಗಾಗಲೇ ಚುನಾವಣೆ ದಿನಾಂಕ ಒಂದು ಘೋಷಣೆ ಆಗಿದೆ. ಅಭ್ಯರ್ಥಿ ಶ್ರೀರಾಮುಲು ಸರ್ ಸ್ಪರ್ಧೆ ಮಾಡಿದ್ದಾರೆ. ಎಲ್ಲ ರೀತಿಯಲ್ಲಿ ಇವತ್ತು ನಾವು ನನ್ನ ಕ್ಷೇತ್ರದಲ್ಲಿ ವಿಶೇಷವಾಗಿ ನಾನು ತಿರುಗಾಡೋಂಥ ಸಂದರ್ಭದಲ್ಲಿ ಎಲ್ಲಿ ನೋಡಿದ್ರೆ ಕೂಡ ಒಳ್ಳೆಯ ವಾತಾವರಣ ಇದೆ. ಬಿ ಜೆ ಪಿಗೆ ಓಟ್ ಹಾಕಬೇಕು, ಶ್ರೀರಾಮುಲು ಅವ್ರನ್ನ ಗೆಲ್ಲಿಸ್ಬೇಕು, ಮೋದಿ ಸಾಹೇಬರ ಕೈ ಬಲಪಡಿಸ್ಬೇಕನ್ನೋ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಿದೆ. ಈ ಒಂದು ಚುನಾವಣೆಯಲ್ಲಿ ದೊಡ್ಡ ಅಲೆ ಇದೆ. ಇವತ್ತೇನು ಕಾಂಗ್ರೆಸ್ ಅವರು ಏನು ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡಿದ್ದಾರೆ, ಗ್ಯಾರಂಟಿಗಳು ಕೊಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ, ಉಚಿತವಾಗಿ ಇವು ಕೊಡ್ತೀವಿ ಅವು ಕೊಡ್ತೀವಿ ಅಂತ ಹೇಳಿ ಇವತ್ತೇನು ಆಗಿದ್ದಾರೆ, ಎಷ್ಟುವರೆಗೆ ಅವರು ಗ್ಯಾರಂಟಿ ಮುಟ್ಸಿದ್ದಾರೆ ಜನರಿಗೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಇವತ್ತು ಪ್ರತಿನಿತ್ಯ ಎಲ್ಲದರಲ್ಲಿ ರೇಟ್ ಜಾಸ್ತಿ ಆಗಿದೆ. ತಿನ್ನೋ ಅಕ್ಕಿ ಎಲ್ಲಾಗಿರ್ಬೋದು, ಜೋಳ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಸಕ್ಕರೆ ಎಲ್ಲ ರೀತಿಯಲ್ಲಿ ಜಾಸ್ತಿ ಆಗಿದೆ. ಅದರಿಂದ ಜನರಿಗೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ರೈತರು ಕೂಡ ಪೂರ್ತಿ ಅನ್ಯಾಯ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲ ಬರಗಾಲ. ಇವತ್ತು ನಮ್ಮ ಭಾಗದಲ್ಲಿ ಸುಮಾರು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ರೈತರಿದ್ದಾರೆ. ಅಲ್ಲಿ ಎಲ್ಲಿ ಬೆಳೆ ಬಂದಿಲ್ಲ, ಬೆಳೆಗೆ ಬಂದಂಥ ಬೆಳೆದು ಕೂಡ ಸರಿಯಾದ ರೇಟ್ ಇಲ್ಲ. ರೈತರಿಗೆ ಆಲೋಚನೆ ಮಾಡ್ತಾ ಇದ್ದಾರೆ, ಜನರು ಆಲೋಚನೆ ಮಾಡಿದ್ದಾರೆ. ಮಾಡ್ಕೊಂಡಿರೋಂಥ ತಪ್ಪನ್ನು ಏನು ಮಾ ನಾವು ಮಾಡಿದ್ವಿ, ಆ ತಪ್ಪು ಮತ್ತೆ ಈಗ ಆಗಬಾರ್ದು, ಮತ್ತು ಬಿ ಜೆ ಪಿನ ಗೆಲ್ಲಿಸ್ಬೇಕು, ಮೋದಿನ ಕೈ ಬಲಪಡಿಸ್ಬೇಕು, ಶ್ರೀರಾಮುಲು ಸರ್ ಅವ್ರನ್ನ ಅತಿ ಹೆಚ್ಚಿನ ಬಹುಮತ ಗೆಲ್ಲಿಸೋಂಥ ಒಂದು ರೀತಿಯಲ್ಲಿ ವಾತಾವರಣ ಇದೆ.
ತಾವು ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದೀರಿ ಸರ್?
ಸರ್, ನಾನು ದಿನನಿತ್ಯ ಬೆಳಗ್ಗೆಯಿಂದ ಏನು ಪ್ರಚಾರ ಮಾಡ್ತೀವಿ, ಪ್ರತಿ ಹಳ್ಳಿಗೆ ಹೋಗ್ತಾ ಇದೀವಿ ನಾವು. ಹಳ್ಳಿ ಹಳ್ಳಿ ಬೂತ್ ಬೂತ್ ಮಟ್ಟದಲ್ಲಿ ನಾವು ಕಾರ್ಯಕರ್ತರು ಕರೆಸಿ ಮಾತಾಡೋದು, ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೀವಿ. ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ, ಜನರಲ್ಲಿ ಒಂದು ಅನುಕಂಪ ಇದೆ. ನೀವು ಮಾಡದಂತೆ. ಯಾಕಂದರೆ ಈಗ ಸುಮಾರು ಸೆಕೆಂಡ್ ಟರ್ಮಲ್ಲಿ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಒಂದು ಎಲ್ಲಿ ನಮ್ಮ ಭಾಗದಲ್ಲಿ ಕೆಲಸ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ. ಇವತ್ತು ಜನರ ಹತ್ರ ನಾನು ಹೋಗಿ ಮಾತಾಡೋಂಥ ಟೈಮಲ್ಲಿ ಕೂಡ ಅವ್ರು ಅದೇ ಹೇಳ್ತಾರೆ, ಸರ್ ಇದು ಆಗಿಲ್ಲ ಅದು ಆಗಿಲ್ಲ ಅಂದರೆ, ನೋಡಮ್ಮ ಹಿಂಗೆಲ್ಲ ಆಗಿದೆ ಅಂದರೆ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ಸರ್ ಸಂದರ್ಭ ಬಂದಿದೆ, ಈಗ ಚುನಾವಣೆ ಸಂದರ್ಭ ಬಂದಿದೆ, ಅವ್ರು ಸ ಒಳ್ಳೆ ತೀರ್ಮಾನ ಮಾಡ್ತಾರೆ.
ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ತಮ್ಮ ಮೇಲೆ ಎಫೆಕ್ಟ್ ಆಗ್ತಾ ಇದೆನಾ? ಅಂದರೆ ಪಕ್ಷದ ಮೇಲೆ ಏನಾದರೂ ಪರಿಣಾಮ ಬೀಳ್ತಾ ಇದೆನಾ? ಯಾಕಂದರೆ ಜನಸಾಮಾನ್ಯರು ಕೇಳ್ತಾ ಇರೋದು ನಮ್ಗೆ ಎರಡು ಸಾವಿರ ರೂಪಾಯಿ ಸಿಗ್ತಾ ಇದೆ ಮತ್ತು ಅಕ್ಕಿ ಫ್ರೀ ಸಿಗ್ತಾ ಇದೆ. ಈ ರೀತಿ ಯೋಜನೆಗಳಿಂದ ತಾವು ಯಾವ ರೀತಿ ಅದನ್ನು ಎದುರಿಸಿ ಪ್ರಚಾರ ಮಾಡ್ತಾ ಇದ್ದೀರಿ ಸರ್?
ನೋಡ್ರಿ, ಈಗ ಗ್ಯಾರಂಟಿ ಹೋದ ಚುನಾವಣೆ ನಮ್ಮ ಮೇಲೆ ಗೆಲ್ಬೇಕಂದ್ರೆ ಅವ್ರು ಕೇವಲ ಗ್ಯಾರಂಟಿ ಬಿಟ್ಟರೆ ಬೇರೆ ಹೇಳ್ಕೊಳೋಂಥ ಕೆಲಸ ಏನಾಗಿದ್ದಿಲ್ಲ ಕಾಂಗ್ರೆಸ್ ಅವ್ರಿಗೆ. ಬರೀ ಗ್ಯಾರಂಟಿ ಕೊಡೋಂಥ ಮುಖಾಂತರ. ಇನ್ನೊಂದು ಫ್ರೀ ಅಕ್ಕಿ ತಾವು ಏನು ಹೇಳಿದ್ರಲ್ಲ, ಅಕ್ಕಿ ಕೊಡ್ತಿರೋದು ನಮ್ಮ ಬಿ ಜೆ ಪಿಯವರು, ಮೋದಿ ಸರ್ ಕೊಡ್ತಿರೋದು. ಅದೇ ಈಗಾಗಲೇ ಜನರ ಹಳ್ಳಿ ಭಾಗದಲ್ಲಿ ನಾವು ಕುಂತು ಮಾತಾಡಂದ್ರೆ ಯಾರಮ್ಮ ಅಕ್ಕಿ ಕೊಡೋದಂತೆ, ಮೋದಿ ಸಾಹೇಬರು ಕೊಡ್ತಿರೋದಂತ ಅಕ್ಕಿ. ಇವತ್ತು ಅವ್ರು ಕಮಿಟ್ ಆಗಿದೆ, ಹತ್ತು ಕೆ ಜಿ ಕೊಡ್ತೀವಿ ಒಂದು ಹತ್ತು ಕೆ ಜಿ ಪ್ಲಸ್ ನಮ್ದು ಐದು ಕೆ ಜಿ ಆಗಬೇಕಾಗಿತ್ತು. ಬಟ್ ಹತ್ತು ಕೆ ಜಿ ಅವ್ರು ಕೊಡ್ತಾ ಇಲ್ಲ ಇವತ್ತು. ಅವರು ಇವಾಗೇನು ಗ್ಯಾರಂಟಿಗಳು ಕೂಡ ಎಲ್ಲರಿಗೂ ಮುಟ್ತಾ ಇಲ್ಲ. ಟೆನ್ ಟ್ವೆಂಟಿ ಪರ್ಸೆಂಟ್ ಪರ್ಸೆಂಟ್ ಮುಟ್ತಾ ಇದೆ. ಬಟ್ ಅಟ್ ಎರಡು ಸಾವಿರ ಕೊಟ್ಟು ಐದು ಸಾವಿರಕ್ಕೆ ಇಟ್ಟಂಥ ಕೆಲಸ ಆಗ್ತಾಯಿದೆ.
ಇವತ್ತು ಬಸ್ ಫ್ರೀ ಅಂದಿದ್ದಾರೆ. ಮಕ್ಕಳಿಗೆ ಎಲ್ಲಿ ಹೋಗಂಥ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಇವತ್ತು ನಡ್ಕೊಂಡು ತಿರುಗಾಡ್ತಿದ್ದಾರೆ, ಸರಿಯಾದ ಟೈಮಿಂಗ್ ಬಸ್ಸಿಲ್ಲ. ಇನ್ನೊಂದು ನೋಡಿರಿ, ಮೊನ್ನೆ ಒಂದು ಕಾರ್ಪೊರೇಟ್ರು ಮಗಳದ್ದು ಹತ್ಯೆ ಆಯಿತು, ಅವ್ರಿಗೆ ಸರಿಯಾದ ರಕ್ಷಣೆ ಇಲ್ಲ, ಇಲ್ಲಿ ಸರಿಯಾದ ರಕ್ಷಣೆ ಇಲ್ಲ, ಬಸ್ಸಿಂದ ತೊಂದರೆ ಆಗ್ತಾ ಇದೆ. ಇವತ್ತು ಎಲ್ಲಿ ನೋಡಿದ್ರೆ ಕೂಡ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದ್ದಾವೆ. ಎಲ್ಲಿ ಒಂದು ಪ್ರಯಾಣ ಮಾಡಬೇಕಂದ್ರೆ ಗಂಡು ಮಕ್ಕಳ ತಲೆ ಕಿತ್ಕೊಂಡು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು.
ಓಕೆ ಸರ್, ಧನ್ಯವಾದಗಳು.